ನಾಡಿನ ಸಮಸ್ತ ವಚನ ಚಿಂತನ ವೀಕ್ಷಕರಿಗೆ ಹಾಗೂ ಬಂಧು ಬಾಂಧವರಿಗೆ MPM Kotrayya ಮಾಡುವ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ಇಂದಿನ ವಚನ ಚಿಂತನ ವಚನ: ಮನುಜ ಮನುಜರ ಮಧ್ಯೆ ನಡೆಯಬಾರದು ಲೋಪ. ಮನುಜ ಮನುಜರ ಮಧ್ಯೆ ನಡೆಯಬಾರದು ಲೋಪ, ಕುದಿಯಬಾರದು ದ್ವೇಷ ಅಸೂಯೆಯ ಹೃದಯಾಂತರಾಳದಿ ಕೋಪ. ಕುದಿಯಬಾರದು ದ್ವೇಷ ಅಸೂಯೆಯಿಂದ ಹೃದಯಾಂತರಾಳದಿ ಕೋಪ. ಬಯಸದಿರು ಕೇಡನು ಅನ್ಯರಿಗೆ, ಹೊರಹಾಕಿಬಿಡು ನಿನ್ನ ಮನದ ತಾಪ. ಬಯಸದಿರು ಕೇಡನು ಅನ್ಯರಿಗೆ, ಹೊರಹಾಕಿಬಿಡು ನಿನ್ನ ಮನದ ತಾಪ. ಹಿಂದಿನ ಕಹಿ ಘಟನೆಗಳ ಮರೆತು ಇರುವ ಭಾಗ್ಯವನ್ನೇ ನೆನೆಯುತ್ತ, ಹಿಂದಿನ ಕಹಿ ಘಟನೆಗಳ ಮರೆತು ಇರುವ ಭಾಗ್ಯವನ್ನೇ ನೆನೆಯುತ್ತ, ಎಲ್ಲರೊಂದಿಗೆ ಬೆರೆತು ನಗು ನಗುತ್ತ ಸ್ನೇಹ ಭಾವದಿ ಬೆರೆತು, ಎಲ್ಲರೊಂದಿಗೆ ಬೆರೆತು ನಗು ನಗುತ್ತ ಸ್ನೇಹ ಭಾವದಿ ಬೆರೆತು, ಬದುಕಿನಲ್ಲಿ ಮಮತೆ ಪ್ರೀತಿಯನ್ನೇ ಕಾಣಿರೆಂದರು ನಮ್ಮಯ್ಯ ಶ್ರೀ ಗುರು ಚಂದ್ರಶೇಖರ ಒಡೆಯ. ಬದುಕಿನಲ್ಲಿ ಮಮತೆ ಪ್ರೀತಿಯನ್ನೇ ಕಾಣೆಂದರು ನಮ್ಮಯ್ಯ ಶ್ರೀ ಗುರು ಚಂದ್ರಶೇಖರ ಒಡೆಯ, ಶ್ರೀ ಗುರು ಚಂದ್ರಶೇಖರ ಒಡೆಯ. ಏಕೆಂದರೆ ಇವತ್ತು ಏನಾಗಿದೆ ಅಂತಂದು ಹೇಳಿದ್ರೆ, ಎಲ್ಲಿ ನೋಡಿದ್ರಲ್ಲಿ ಮಾನವನ ಮನಸ್ಸು ವಿಕಾರವಾಗ್ತಾ ಇದೆ. ತೃಪ್ತಿ, ನೆಮ್ಮದಿ, ಸಂತೋಷ ಇಲ್ಲದಾಗಿದೆ. ಕ್ರೂರ ಮೃಗಗಳಿಗಿಂತ ಕಡೆಯಾದಂತಹ ವರ್ತನೆಯನ್ನು ನಾವು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ಅರಿತಂತಹ ದಾಸವರೆಣ್ಯರು ಅವರೊಂದು ತತ್ವಪದದಲ್ಲಿ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದು, ಈ ಮಾನವ ಜನ್ಮ ದೊಡ್ಡದು, ಇದ ಹಾಳು ಮಾಡಲೇಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು, ಇದ ಹಾಳು ಮಾಡಲೇಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು.
ಸಾಕಿಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ. ಏಕೆಂದರೆ 84 ಲಕ್ಷ ಜೀವರಾಶಿಗಳಲ್ಲಿ ಪುನರಪಿ ಮರಣಂ ಪುನರಪಿ ಜನನಂ ಎಂಬತಕ್ಕಂತಹ ರೀತಿಯಲ್ಲಿ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಅಂತಿಮವಾಗಿ ಇವತ್ತು ನಾವೇನಾಗಿದ್ದೀವಿ ಅಂದರೆ ಈ ಮಾನವ ಜನ್ಮಕ್ಕೆ ಬಂದಿದ್ದೇವೆ. ಮಾನವ ಜನ್ಮ ಸಾಮಾನ್ಯವಾದದ್ದಲ್ಲ, ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನೋದನ್ನು ದಾಸರು ಹೇಳ್ತಾ ಇದ್ದಾರೆ. ಇದರ ಪಾವಿತ್ರ್ಯತೆ, ಮಹತ್ವದ ಅರಿವು ಆದರೆ ಮಾತ್ರ ನಾವು ನಿಜ ಮನುಜರಾಗ್ತಾ ಇದ್ದೀವಿ. ಶರಣರ ಸಂತರ ಇವತ್ತು ಅವರ ಸಂತೃಪ್ತಿಗೆ ಕಾರಣ ಏನು ಅಂದರೆ, ಸಮಸ್ತ ಸನ್ಮಂಗಲಾನಿ ಭವಂತು ಸರ್ವೇ ಜನಾಃ ಸುಖಿನೋ ಭವಂತು ಎಂಬುದರಲ್ಲಿದೆ. ಅವರು ಯಾವತ್ತೂ ತಮಗಾಗಿ ತಮ್ಮವರಿಗಾಗಿ ಏನನ್ನೂ ಬಯಸಿದವರಲ್ಲ. ಸರ್ವರ ಆತ್ಮದಲ್ಲಿ ಪರಮಾತ್ಮನನ್ನು ಕಂಡವರು ಇವರು. ಇವರಲ್ಲಿ ಕೋಪ, ಲೋಪ, ತಾಪ ಇಂತಹ ತಾಮಸ ಗುಣಗಳು ತ್ಯಜಿಸಿಬಿಟ್ಟು ಸಾತ್ವಿಕ ಗುಣಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥವರು. ಅಂತೆಯೇ ಇವರನ್ನು ಶರಣರು ಅಂತ ಕರಿತಾ ಇದ್ದಾರೆ. ಸುಭಾಷಿತಾಮೃತದಲ್ಲಿ ಒಂದು ಕಡೆಗೆ ಹೀಗೆ ಹೇಳ್ತಾರೆ, ಆಯಂ ನಿಜ ಪರೋಪೆ ಗಣನಾಂ ಲಘುಚೇತನಾ ಉದಾರ ಚರಿತಾನಾಂ ತು ವಸುದೈವ ಕುಟುಂಬಕಂ ವಸುದೈವ ಕುಟುಂಬಕಂ. ಅಂದರೆ ಇವರು ಈ ಸಂಕುಚಿತ ಭಾವನೆಯನ್ನು ತೊರೆದು ವಿಶಾಲ ಭಾವನೆಯಿಂದ ಕೂಡಿದ ಮನೋಸ್ಥಿತಿಯಲ್ಲಿರ್ತಕ್ಕಂಥವರು. ಇಡೀ ವಿಶ್ವ, ಇಡೀ ಜಗತ್ತೇ ಇದು ನನ್ನ ಮನೆ ಎಂಬತಕ್ಕಂತಹ ಭಾವನೆ ಅವರದ್ದಾಗಿರ್ತಕ್ಕಂತಹದ್ದು. ಆದರೆ ಮಾನವರಾದಂತಹ ನಮ್ಮಲ್ಲಿ ಅಷ್ಟಮದಗಳು, ಅರಿಷಡ್ ವರ್ಗಗಳು ತುಂಬಿಕೊಂಡಿವೆ. ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಸ್ವಾರ್ಥ, ಈರ್ಷೆ ಇವುಗಳನ್ನು ಮೆಟ್ಟಿ ನಿಂತಾಗಲೇ ಶರಣರಾಗಲಿಕ್ಕೆ ಸಾಧ್ಯ. ನಮ್ಮ ಬದುಕು ಹಸನಾಗಬೇಕು, ನಮ್ಮ ಬದುಕು ಸಾರ್ಥಕ ಆಗಬೇಕು, ನಾನು ಮುಕ್ತಿಯನ್ನು ಪಡಿಬೇಕು ಅಂತಕ್ಕಂಥದ್ದಾಗಿದ್ದರೆ ಭೂತಕಾಲದ ಘಟನೆಗಳನ್ನು ಮೆಲುಕು ಹಾಕಬಾರ್ದು, ಅದನ್ನು ಮರೆತು ಬಿಡಬೇಕು. ಹಾಗೆಯೇ ಭವಿಷ್ಯದ ಚಿಂತನೆಯನ್ನು ಕೂಡ ನಾವು ಮಾಡಲಿಕ್ಕೆ ಹೋಗಬಾರ್ದು. ಯಾಕಂತಂದು ಹೇಳಿದರೆ ಶರಣರು ಹೇಳ್ತಾರೆ, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯವನಂ ಅಸ್ಥಿರಂ ಸತಿ ಸುತ ಬಂಧು ಬಾಂಧವ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಏಕೆಂದರೆ ಸಾವು ಯಾವಾಗ ಬರ್ತೋ ಗೊತ್ತಿಲ್ಲ. ನೀರ ಮೇಲಿನ ಗುರುಳಿ ನಿಜವಲ್ಲೂ ಹರಿಯೇ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ. ಗೋಡೆಯ ಮೇಲೆ ಇಟ್ಟಂತಹ ದೀಪದಂತೆ ಗಾಳಿಗೆ ಆರಿ ಹೋಗ್ತದೆ, ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಹಾಗೆ ನಮ್ಮ ಜೀವ ಇರ್ತಕ್ಕಂಥದ್ದು. ಅಂದಮೇಲೆ ಭವಿಷ್ಯವನ್ನು ಚಿಂತನೆ ಮಾಡ್ತಾ ಕೊಡೋದಕ್ಕಿಂತ ಪ್ರಸ್ತುತವಾಗಿರ್ತಕ್ಕಂತಹ ಈ ಅಮೂಲ್ಯವಾಗಿರ್ತಕ್ಕಂಥ ಸಮಯವನ್ನು ಸಾರ್ಥಕ ಮಾಡಿಕೊಂಡು ಬದುಕನ್ನು ನಾವು ಕಟ್ಟಬೇಕು ಅಂತಕ್ಕಂತಹದ್ದು. ಹೀಗಾಗಿ ಆಶೆಯನ್ನು ಅಳೆದು ಈಶನ ಧ್ಯಾನ ಚಿಂತನೆಯೊಂದಿಗೆ ನಿತ್ಯವಾದಂತಹ ನಮ್ಮ ನಿಜ ಕಾಯಕದಲ್ಲಿ ನಾವು ಕಾಲ ಕಳೆಯಬೇಕು ಅಂತಕ್ಕಂಥದ್ದು. ಎಲ್ಲಿ ಮೋಹವಿರುವುದೋ ಅಲ್ಲಿ ಕೋಪ, ತಾಪ, ಲೋಪ ಇವೆಲ್ಲವೂ ಕೂಡ ಇರ್ತವೆ ಅಂತಕ್ಕಂಥದ್ದು. ಅದರ ಪರಿಣಾಮವಾಗಿ ಜೀವನವೆಲ್ಲ ಶೋಕಭರಿತವಾಗ್ತದೆ ಅಂತಕ್ಕಂಥದ್ದು. ಜೀವನ ಅಂದರೆ ಕೇವಲ ಹಣ, ಅಧಿಕಾರ, ಅಂತಸ್ತು, ದರ್ಪವಲ್ಲ. ಭೌತಿಕ ಸಂಪತ್ತು ಕ್ಷಣಿಕವಾದದ್ದು. ಆದ್ದರಿಂದ ಶಾಶ್ವತವಾದಂಥ ಸುಖ ಸಂಪತ್ತನ್ನು ಪಡೆಯಬೇಕಾದರೆ ಸಾತ್ವಿಕ ಗುಣಗಳು ನಮ್ಮಲ್ಲಿರಬೇಕು. ಪ್ರೀತಿ, ಮಮತೆ, ಸಹೋದರತ್ವ, ಸಹಬಾಳ್ವೆಯಂತಹ ಗುಣಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಇವನ್ನ ನಮಗೆ ಎಲ್ಲಿ ಸಿಗ್ತವು ಅಂತಂದು ಹೇಳಿದರೆ ಶರಣರ ಸಂಪರ್ಕದಿಂದ, ಮಠಮಾನ್ಯಗಳಿಂದ, ಅವರ ಸಚ್ಚಿಂತನೆಗಳಿಂದ ಮತ್ತು ಅವರ ಸಹವಾಸದಿಂದ ನಾವು ಇವುಗಳನ್ನು ಪಡೆಯಬಹುದಾಗಿದೆ. ದೇಹವೆಂಬುದೊಂದು ಬಂಡಿ, ಇದಕ್ಕೆ ಸಂಸ್ಕಾರವೆಂಬ ಕೀಲುಗಳು ಮುಖ್ಯ ಎಂಬತಕ್ಕಂತಹ ವಿಷಯವನ್ನು ದಾಸಿಮಯ್ಯನವರು ಕೂಡ ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಮುದೆ, ಕಡೆಗೀಲು ಬಂಡಿಗಾಧಾರ ಮೃಡ ಶರಣರ ನುಡಿ ಗಡಣವೇ ಕಡೆಗೀಲು ಕೇಳ ರಾಮನಾಥ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಅವ್ರು ಹೇಳಿದ್ದು ಸತ್ಯ ಇದೆ. ಇಲ್ಲದೆ ಹೋದರೆ ನಾವು ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ ಎಂಬತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಕಾರಣ, ಅಷ್ಟಮತಗಳನ್ನು ತೊರೆದು ಅಷ್ಟಾವರಣಗಳನ್ನು ನಮ್ಮ ಹೃನ್ಮಂದಿರದಲ್ಲಿ ಅಳವಡಿಸಿಕೊಂಡು ಅವುಗಳನ್ನು ನಿತ್ಯ ನಮ್ಮ ಜೀವನದಲ್ಲಿ ಆಚರಣೆಗೆ ತರುವ ಮೂಲಕ ನಾವು ಪರಮಾತ್ಮನ ಒಂದು ಪ್ರೀತಿಯನ್ನು ಪಡೆಯಲು ಸಾಧ್ಯ. ಅನ್ಮುಖೇನ ನಾವು ಏನು ಮಾನವ ಜನ್ಮದ ಸಾರ್ಥಕತೆಗೆ ಬೇಕಾಗಿರ್ತಕ್ಕಂತಹ ಮುಕ್ತಿಯನ್ನು ಗಳಿಸ್ಬೋದು ಅಂತಕ್ಕಂತಹ ವಿಷಯವನ್ನು ಇವತ್ತು ನಮ್ಮ ಆರಾಧ್ಯ ಗುರುವಾಗಿರ್ತಕ್ಕಂಥ ಚಂದ್ರಶೇಖರ ಒಡೆಯರ ಈ ಒಂದು ಪಾದಕ್ಕೆ ಅರ್ಪಿಸಿ ನನ್ನ ಒಂದು ಇವತ್ತಿನ ವಚನ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.